Sir, ಯಾವೂರಿಂದ ಬಂದಿದ್ದೀರಿ?
ಸರ್, ಒಂದು ಮಂಡ್ಯ.
ಮಂಡ್ಯದಿಂದ ಬಂದಿದ್ದೀರಿ. Appu ಸರಿಗೆ ಎಷ್ಟು ವರ್ಷದಿಂದ ಫ್ಯಾನ್ ನೀವು?
ಸರ್, ನಾನು ಬೈ ಬರ್ತಿಂದ ಫ್ಯಾನ್ ಸರ್. ನಾನು ಅವ್ರ ಫಸ್ಟ್ ಫಿಲಮ್ ನೋಡಿದ್ದೆ Appu. ಅವಾಗಿಂದ ಅಲ್ಲ, ಆ್ಯಕ್ಚುಲಿ ನಾನು ನೋಡಿದ್ದು ಮ- ಇದು ವೀರ ಕನ್ನಡಿಗ ಫಿಲಮಿಂದ. ಸೊ ಆಮೇಲೆ ಅವ್ರು ಇಷ್ಟ ಆಗಿದ್ದು ನನಗೆ. ಅವ್ರದ್ದು ಮೂಗು, ಆಮೇಲೆ ಅವ್ರ ಕೋಪ, ಎಲ್ಲರೂ ಹೇಳ್ತಾರೆ ಅವ್ರದ್ದು ನಗು ಇಷ್ಟ ಅಂತ. ಬಟ್ ನನಗೆ ಅವ್ರ ಕೋಪ ಮಾಡ್ಕೊಂಡಾಗ ಅವ್ರ ಮೂಗು ತುಂಬ ಇಷ್ಟ. ಸೊ ತುಂಬ ಇಷ್ಟಪಡ್ತೀನಿ ಅವ್ರನ್ನ, ಅವ್ರ ವ್ಯಕ್ತಿತ್ವ, ಅವ್ರ ಬಿಹೇವಿಯರು, ಅವ್ರು ನಡ್ಕೊಳ್ಳೋ ರೀತಿ. ಸೊ ತುಂಬ ಇಷ್ಟಪಡ್ತೀನಿ ಸರ್. ಅವ್ರಂದ್ರೆ ಒಂದು ದೇವ್ರ ಸಮಾನ ನಮಗೆ.
ಯಾಕೆ ಯಾಕೆ ಅವ್ರು ಅವ್ರಂದ್ರೆ ನಿಮ್ಗೆ ಅಷ್ಟೊಂದು ಇಷ್ಟ ಯಾಕೆ ಆಗ್ತಾರೆ ಅಂತ? ನೀವು ಮೊಬೈಲಲ್ಲೂ ನೋಡ್ತಾ ಇದ್ದೀನಿ, ಮೊಬೈಲಲ್ಲೂ ಪೌಚ್ ಹಾಕ್ಸ್ಕೊಂಡಿದ್ದೀರಾ, ಇದು ಹಾಕ್ಸ್ಕೊಂಡಿದ್ದೀರಾ.
ನೀವು ನನ್ನ ನನ್ನ ಹತ್ರ ಎಲ್ಲೇ ನೋಡಿ ನೀವು, ಇನ್ಕ್ಲೂಡಿಂಗ್ ಗಾಡಿಯಲ್ಲಿ, ಕಾರಾಗಲಿ, ಲ್ಯಾಪ್ಟಾಪ್ ಆದರೂ ಕೂಡ ಪ್ರತಿಯೊಂದರಲ್ಲೂ ಅವರಿದ್ದಾರೆ. ನಾನು ಅವ್ರನ್ನ ಎಲ್ಲೂ ಮಿಸ್ ಮಾಡ್ಕೊಂಡಿಲ್ಲ. ಸೊ ನನ್ನಲ್ಲಿ ನೋಡ್ಕೊಂಡಿದ್ದೀನಿ ಅವ್ರನ್ನ. ಸೊ ನಾನು ಎಲ್ಲೇ ಇದ್ರು, ಸೊ ನಾನು ಏನೇ ಯೂಸ್ ಮಾಡಿದ್ರು ಕೂಡ ನಾನು ಅವ್ರನ್ನ ಅಲ್ಲಿ ನೋಡ್ತೀನಿ. ಹಾಂ, ಎಲ್ಲ ಪ್ರತಿಯೊಂದರಲ್ಲೂ ಅವ್ರು ನೋಡ್ಕೊತಾ ಇರ್ತೀನಿ.
ಅಲ್ಲ, ಯಾಕೆ ಅವ್ರು ಅಷ್ಟೊಂದು ನಿಮ್ಗೆ ಇಷ್ಟ ಆಗ್ತಾರೆ? ಯಾವ ಗುಣ ಅವ್ರದ್ದು ನಿಮ್ಗೆ ಜಾಸ್ತಿ ಇಷ್ಟ ಆಗುತ್ತೆ?
ಸೊ ಅದು ಇಂಥದಕ್ಕೆ ಇಷ್ಟ ಅಂತಲ್ಲ ಸರ್, ಪ್ರತಿಯೊಂದು ಇಷ್ಟಪಡ್ತೀವಿ ಅವರಿಂದ. ಏನು ಇಷ್ಟ ಇಲ್ಲ ಹೇಳಿ? ಒಬ್ಬ ಆ್ಯಕ್ಟ್ರ್ ಅಂತಂದಮೇಲೆ ಸಿಂಗಿಂಗ್ ಇದೆ, ಡ್ಯಾನ್ಸ್ ಇದೆ, ಫೈಟ್ ಇದೆ, ಒಂದು ಫುಲ್ ಆಫ್ ಪ್ಯಾಕೇಜ್ ಅವರು. ಇಂಥದ್ದು ಇಲ್ಲ ಅನ್ನೋಂಗಿಲ್ಲ ಅವ್ರ ಹತ್ರ. ನೀವೇ ಹೇಳಿ, ಯಾರಾದರೂ ಅಕಸ್ಮಾತ್ ಅವ್ರ ಕಡೆಯಿಂದ ಯಾವ್ದಾದ್ರು ಒಂದು ಡಿಫ್ ಡಿಫೆಕ್ಟ್ ಅಂತಿದೆಯಾ, ಒಂದು ಪ್ರಾಬ್ಲಮ್ ಅಂತಿದೆಯಾ? ಒಂದೂ ಇಲ್ಲ. ಸೊ ನಮಗೆ ಖುಷಿ ಇದೆ ಸರ್. ನಾವು Appu fans ಫ್ಯಾನ್ ಫ್ಯಾನ್ಸ್ ಅಂದ್ಬಿಟ್ಟು ಒಂದು ಹೆಮ್ಮೆ ಇದೆ ನಮಗೆ, ಒಂದು ಗರ್ವ ಇದೆ. ಸೊ ಅದೊಂದೇ ಸಾಕು ಸರ್ ನಮಗೆ.
ಹೀರೋ ಆಗಿ ಮದ್ ಹೀರೋ ಆಗಿ ಅಲ್ಲದೇ ಹೊರಗಡೆ ಅವ್ರು ಬದುಕಿದಂತಹ ರೀತಿ ನೋಡ್ತಾ ಇದ್ರೆ ಒಬ್ಬ ಅಭಿಮಾನಿಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ಹೆಮ್ಮೆ ಸರ್. ನಾವು ಇವಾಗಲೂ ಎದೆ ತಟ್ಕೊಂಡು ಹೇಳ್ತೀನಿ, ನಾನೊಬ್ಬ Appu ಫ್ಯಾನ್ ಅಂದ್ಬಿಟ್ಟು ಎದೆ ತಟ್ಕೊಂಡು ಹೇಳ್ತೀನಿ. ಪ್ರತಿ ವರ್ಷ ಬರ್ತೀನಿ ಬ್ಲಡ್ ಕೊಡೋಕ್ಕೆ. ವರ್ಷದ ಎರಡೇ ಸಲ ನಾನು ಕೊಡೋದು, ಇಪ್ಪತ್ತೊಂಬತ್ತು ಮಾರ್ಚ್ ಹದಿನೇಳು. ಯಾವತ್ತೂ ಮಿಸ್ ಮಾಡಲ್ಲ. ಅದೆಲ್ಲೇ ಇರಲಿ, ಎಷ್ಟೇ ದೂರ ಇರಲಿ, ನಾನು ಬರ್ತೀನಿ. ಇಲ್ಲ ನಿಯರ್ ಬೈ ಹಾಸ್ಪಿಟಲ್ ಸರಿ ಕೊಟ್ಬಿಟ್ಟು ಹೋಗ್ತೀನಿ. ಯಾವತ್ತೂ ಅಷ್ಟೇ ಸರ್, ನನಗೆ ತುಂಬ ಬೇಜಾರಾದಾಗ, ಮನ್ಸಿಗೆ ತುಂಬ ಬೇಜಾರಾದಾಗ ಇಲ್ಲಿ ಬರ್ತೀನಿ. ಇವತ್ತು ನಮಗೆ ದೇವಸ್ಥಾನ ಫೀಲ್ ಆಗ್ಬಿಡುತ್ತೆ ನಮಗೆ. ಇವಾಗ ಏನಾದರೂ ಬರ್ತೀನಿ, ಬಂದು ಒಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ಒಂದು ಏನಾದ್ರು ಒಂದು ಒಂದು ಸಮಾಧಾನ ಆಗುತ್ತೆ. ಬಂದು ಏನಾದ್ರು ಹೋಯ್ತು ಹೋಯ್ತು ಅಂದರೆ ಆ ಕೆಲಸ ನನಗೆ ಆಗುತ್ತೆ ಅದು. ಸೊ ಆ ಥರ ಫೀಲ್ ನನಗೆ ಇಲ್ಲಿದೆ ತುಂಬ.
ಇಲ್ಲಿ ಇಲ್ಲಿಗೆ ಬಂದು ಹೋದಾದ್ಮೇಲೆ ನಿಮ್ಮ ಫೀಲಿಂಗ್ಸ್ ಹೆಂಗಿರುತ್ತೆ ಅಂತ?
ಸರ್, ತುಂಬ ಪಾಸಿಟಿವ್ ವೈಬ್ ಇದೆ ನನಗೆ. ಇಲ್ಲಿಂದ ಬಂದು ಹೋದ್ಮೇಲೆ ಸೊ ನಾನು ಏನೋ ಅನ್ಕೊಂಡು ಬಂದಿರ್ತೀನಿ, ಸೊ ಇದು ಬೇಕಿತ್ತು, ನನಗೆ ಇದಾಗಬೇಕಿತ್ತು ಅಂತ. ಬಟ್ ನಾನು ಅದನ್ನ ಎಲ್ಲೂ ಇಲ್ಲಿ ಹೇಳ್ಕೊಂಡಿರಲ್ಲ. ಸೊ ಮನ್ಸಲ್ಲಿ ಬಂದಾಗ ಒಂಥರ ಒಂದು ಧ್ಯಾನ ರೂಪ ಮಾಡೋ ಥರ ಒಂದು ಮನ್ಸಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಬಟ್ ಅದು ಹೋಗೋ ಟೈಮಲ್ಲಿ ಸೊ ನನಗೊಂದು ಯಾವುದೋ ಒಂದು ಸಿಗ್ನಲ್ ಪಾಸ್ ಆಗೋ ಥರ ಆಗುತ್ತೆ ನನಗೆ. ಸೊ ಓಕೆ, ಒಂದು ವೈಬ್ ಆಗುತ್ತಿದೆ, ಆಗುತ್ತೆ, ಆಗ್ತಿದೆ ಅನ್ನೋ ಒಂದು ಬರುತ್ತೆ. ಬಟ್ ಅದ್ರ ರಿಸಲ್ಟ್ ಕೂಡ ಒಂದು ಎರಡು ದಿನದಲ್ಲಿ ಸಿಕ್ಕಿದೆ. ಸೊ ನಾನು ನಂಬ ಅನುಭವಿಸಿದ್ದೀನಿ, ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಸೊ ಅವಾಗಿಂದ ಏನಪ್ಪ ಅಂದರೆ ದೇವ್ರ ನಂಬೋದಕ್ಕಿಂತ ಜಾಸ್ತಿ ನಮ್ಮ ಬಾಸ್ನೇ ನಂಬಿಟ್ಟಿದ್ದೀನಿ. ತುಂಬ ಇಷ್ಟ ಸರ್ ಅವ್ರಂತಂದರೆ.
ಓಕೆ, ಇವತ್ತು ಬ್ಲಡ್ ಕೊಡ್ತಾ ಇದ್ರೆ ನೀವು ಒಬ್ಬ- ಒಬ್ರು Appu ಅಭಿಮಾನಿಯಾಗಿ, ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ಈ ತರಹ ಒಳ್ಳೆ ಕೆಲಸದ ವಿಚಾರದಲ್ಲಿ Appu ಅಭಿಮಾನಿಗಳಿಗೆ ನೀವು ಒಬ್ಬ ಅಭಿಮಾನಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಏನಿಲ್ಲ ಸರ್, ನಾವು ಅವ್ರು ಹಾಕೊಟ್ಟಿರೋ ದಾರಿಲಿ ನಡ್ಕೊಂಡು ಹೋಗೋಣ ಅಷ್ಟೇ. ನಾವು ಇನ್ಯಾವುದು ಕೇಳೋಕ್ಕೋಗಲ್ಲ. ಸೊ ಅವ್ರು ಏನು ಅದು ದಾರಿ ತೋರಿಸಿದ್ದಾರೆ ನಮಗೆ, ಆ ದಾರಿಲಿ ಹೋಗೋಣ. ಬೇರೆ ಯಾರು ಮತ್ತೆ ಕೇಳೋಕೆ ಹೋಗ್ಬೇಡಿ. ಸೊ ತುಂಬ ಇದೆ ಈಗ ಇವಾಗ, ಆ ಥರ ಇರಬೇಕು, ಈ ಥರ ಇರಬೇಕು ಅಂತ ಏನು ಬೇಡ. ನಮಗೆ ಮಾರ್ಗದರ್ಶನ ಬಂದಿರೋದು ಅವರೇ. ಸೊ ನಾವು Appu ಸರ್ ಫ್ಯಾನ್ಸ್ ಏನಿದ್ದೀವಿ, ಅವ್ರ ದಾರಿಲೇ ಹೋಗೋಣ. ನೆಕ್ಸ್ಟು ಯುವ ಸರ್ ಬರ್ತಿದ್ದಾರೆ. ಸೊ ನಮ್ಮ ಜೂನಿಯರ್ ಪವರ್ ಸ್ಟಾರ್ಸ್ ಅವರು. ಸೊ ನೆಕ್ಸ್ಟು ಅವ್ರ ದಾರಿಲಿ ನಾವು ಹೋಗೋಣ. ನಮ್ಗೆ ಯಾವತ್ತೂ ಅಷ್ಟೇ ದೊಡ್ಡ ಮನೆ ಫ್ಯಾನ್ಸು, ನಾವು ದೊಡ್ಡ ಮನೇಲೇ ಇರ್ತೀವಿ, ದೊಡ್ಡ ಮನೆಗೆ ಸಪೋರ್ಟ್ ಮಾಡ್ತೀವಿ ಸರ್. ಒಳ್ಳೆ ಕೆಲಸನೇ ಮಾಡೋಣ, ಒಳ್ಳೆಯದೇ ಯೋಚನೆ ಮಾಡೋಣ, ಆದಷ್ಟು ಒಳ್ಳೆಯದೇ ಯೋಚನೆ ಮಾಡೋಣ.